ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಲಲಿತಾ ಭರತ್. ತುಂಬಾ ಜನ ಪೇಷಂಟ್ಸು ಫಿಟ್ಸ್ ಬಂದಾಗ ಮನೇಲಿ ಏನ್ ಮಾಡ್ಬೇಕು ಮೇಡಮ್ ಅಂತ ಕೇಳ್ತಾ ಇರ್ತಾರೆ. ಫಿಟ್ಸ್ ಅಥವಾ ಅಪಸ್ಮಾರ ಅಥವಾ ಎಪಿಲೆಪ್ಸಿ ಅಂತ ಕರಿತೀವಿ. ಆ, ತಕ್ಷಣ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇರ್ತಾರೆ. ಏನ್ ಮಾಡಬಾರ್ದು ಅನ್ನೋದನ್ನ ಫಸ್ಟ್ ಹೇಳ್ತೀನಿ. ನೀವು ಸುಡೋದು, ತುಂಬಾ ಜನ ಈ ಹಳ್ಳಿಗಳಲ್ಲಾಯ್ತು, ತುಂಬಾ ಜನ ಈ ಚುರ್ಕಿ ಹಚ್ಚೋದು ಅಂತ ಸುಡೋದನ್ನ ಮಾಡ್ತಾರೆ ಇಲ್ಲೆಲ್ಲ. ಅದನ್ನ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ, ಅದರಿಂದ ಏನು ಯೂಸ್ ಆಗಲ್ಲ. ಆಮೇಲೆ ಕಬ್ಣ ಕೊಡೋದು ಅದೆಲ್ಲ ಏನು ಯೂಸ್ ಆಗಲ್ಲ, ಅದನ್ನೇನು ಮಾಡೋ ಅಂತ ಅವಶ್ಯಕತೆ ಇಲ್ಲ. ನೀವು ಫಿಟ್ಸ್ ಬಂದಿದ್ದ ಪೇಷಂಟ್ಗೆ ಫಸ್ಟು ಸೇಫ್ ಜಾಗದಲ್ಲಿ ಮಲಗಿಸೋ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅವ್ರು ಒದ್ದಾಡೋತ್ತಿಗೆ ಎಲ್ಲಾರು ತಲೆ ಹೊಡ್ಕೊಂಡು ಗಾಯಗಳು ಮಾಡ್ಕೊಂಡು ಆಮೇಲೆ ತೊಂದರೆ ಅನುಭವಿಸೋದು ಬೇಡ ಅಂತ ಹೇಳಿ ಫಸ್ಟ್ ಅವ್ರನ್ನ ಸೇಫ್ ಜಾಗದಲ್ಲಿ ಮಲಗಿಸೋ ಅಂತ ಪ್ರಯತ್ನ ಮಾಡಿ. ಆದಷ್ಟು ಲ್ಯಾಟ್ರಲ್ ಪೊಸಿಷನ್ ಅಂತ ಹೇಳ್ತೀವಿ, ಅಂದ್ರೆ ಒಂದು ಸೈಡ್ಗೆ ತಿರುಗಿಸಿ ಅವ್ರನ್ನ ಮಲಗಿಸಿ. ನಿಮ್ಮ ನಾಲ್ಗೆ ಆಗ್ಲಿ ಬಾಯೊಳಗೆ ಚ ಚಮಚ ಇಡೋದು ಏನು ಮಾಡೋ ಅಂತ ಅವಶ್ಯಕತೆ ಇಲ್ಲ. ಸುಮ್ಮನೆ ಸ್ವಲ್ಪ ಹಿಂಗೆ ಇಟ್ಕೊಂಡಿದ್ರೆ ಸಾಕು, ಆ ಪೇಷಂಟಿಗೆ ಏನು ತೊಂದರೆ ಆಗಲ್ಲ. ನೀವು ಮತ್ತೆ ಕೈ ಹಾಕಿ ನಿಮ್ ಕೈನ ಅವ್ರು ಕಚ್ಚಿ ಇನ್ನೇನೋ ತೊಂದರೆ ಮಾಡೋಕೆ ಹೋಗ್ಬೇಡಿ. ಇಷ್ಟು ಸಿಂಪಲ್ ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಸಾಕು. ಒಂದು ನಿಮಿಷದಲ್ಲಿ ಅದಾಗೆ ನಿಂತ್ಕೊಳ್ಳುತ್ತೆ. ನೀವು ಕಬ್ಣ ಗಿಬ್ಣ ಕೊಟ್ಟು ಅದು ನಿಂತ್ಕೊಳ್ಳೋತ್ತಿಗೆ ಆಯ್ತು ಅನ್ನೋ ಅಂತ ಮೂಢನಂಬಿಕೆನ ಬೆಳೆಸ್ಕೋಬೇಡಿ. ಹಾಗೆ ಸುಡೋ ಅಂತ ಅದಕ್ಕೆ ಹೋಗ್ಬೇಡಿ. ದಯವಿಟ್ಟು ಇಷ್ಟನ್ನ ನೀವು ಫಾಲೋ ಮಾಡಿದ್ರೆ ಸಾಕು. Thank you.